ಬಿಳೆ ಕೂದಲಿದ್ದಾವೆಲ್ಲ ಕರ್ರಗಾಕವಂತ ನೋಡ್ರಿ. ಈಗ ಬಟನ್ಕಿಂತ ತಲೆ ಬಚ್ಕೊಂಡ್ರ ನಮ್ ಬಣ್ಣನ ಬದ್ಲಿ ಆಕತ್ತಂತ.
ಲೇ, ಬಣ್ಣ ಬದಲಿ ಆಗೋದ್ರೊಳಗೆ ನಿನ್ನ ಚಣ್ಣ ಉದುರಿಸಿ ಬಿಡ್ತೇನೆ ಮಗನೇ.
ಹೌದು ಧನರಾಜ್, ಮೊದಲು ಇವನು ಚೆನ್ನ ಉದುರಿಸಿದ್ರೇನೆ ಬುದ್ಧಿ ಬರೋದು ಇವನಿಗೆ.
ಹಂಗ ಮಾಡ್ಬ್ಯಾಡ್ರಿ ಅವರ. ಇಲ್ಲಿ ನಮ್ಮ ಅತ್ತೆರ್ ಸುಮಾರು ಜನ ಕುಂತಾರ, ಅವ್ರ ಮುಂದೆ ನೀವು ನನ್ನ ಚೆನ್ನ ಬಿಚ್ಚಿದ್ರಿ ಅಂದ್ರ ನಮ್ಮ ಅತ್ತೆರ ಮುಂದೆ ನನ್ನ ಮಾನ ಮರ್ಯಾದೆ ಹೋಗೋದಿಲ್ಲ ರೀ.
ಹಾಗಾದರೆ ಮೊದಲು ಆ ಧರ್ಮನನ್ನು ಕರೆ.
ಧರ್ಮಣವೂ ಓ ಧರ್ಮಣವೋ.
ಏ ರಂಗ, ನೀನು ಕೂಗಿರೋದು ನಮಗೆ ಕೇಳ್ತಾ ಇಲ್ಲ, ನೀನು ಆ ಧರ್ಮಣ್ಣನ ಕೇಳ್ತಾ ಜೋರ ಕೂಗೋ.
ಇದಕ್ಕೆ ಹೆಣ್ಣು ಅಂತ ಯಾರಂತಾರೋ ಮರ್ಯ, ಇದ್ರ ಸೊಕ್ಕ ಅಡಗ್ಸೋ ಗಂಡು ಇನ್ನು ಯಾವನು ಬಂದಿಲ್ಲ ಅಂತಾನೆ.
ಏ ರಂಗ, ಏನೋ ಗೊಡಗ್ತಾ ಇದೀಯಾ?
ಏನು ಹೇಳ್ರಿ ಅವರ, ಅದ ಆ ಧರ್ಮಣ್ಣ ಎಲ್ಲಿ ಬರಕತ್ತೇನ ಅಂತೇಳಿ ನೋಡಕತ್ತಿದ್ದೆ. ಆಗೋ ನೋಡ್ರಲ್ಲಿ, ಓಹೋ ಇಲ್ಲಿ ಬರಕತ್ತೇನ ಧರ್ಮಣ್ಣ. ಧರ್ಮಣ್ಣ ಬಂದ್ ನೋಡ್ರಿ.
ನಮಸ್ಕಾರ ಸಾವುಕಾರ್ರೆ, ನಮಸ್ಕಾರ. ಯಾವಾಗ ಬಂದ್ರಿ?
ಬಂದು ಬಹಳ ಹೊತ್ತಾಯ್ತು ಧರ್ಮ. ಆ ಧರ್ಮ, ಇದೇನಿದು? ನಿನ್ನ ಮನೆಯ ಬಾಗಿಲು ತೆರೆದೇ ಇದೆಯಲ್ಲ, ಯಾರಾದರೂ ಬಂದು ಏನಾದರೂ ಹೊತ್ತುಕೊಂಡು ಹೋದರೆ?
ಹೊತ್ತುಕೊಂಡು ಹೋಗಲಿಕ್ಕೆ ಇಲ್ಲೇನಿದೆ ಸಾವುಕಾರ್ರೆ, ಇಲ್ಲೇನಿದೆ? ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಹೀಗಿರಬೇಕಾದರೆ ನಾವು ಒಳ್ಳೆಯದನ್ನು ಮಾಡಿದರೆ ಮಾತ್ರ ನಾವು ಸತ್ತರು ನಮ್ಮ ನೇರಲಿಗೆಯಲ್ಲಿ ಉಳಿಯಲು, ನಮ್ಮ ಹೆಸರು ಉಳಿಯಲು ಸಾಧ್ಯವಾಗುತ್ತದೆ ಸಾಹುಕಾರರೇ, ಸಾಧ್ಯವಾಗುತ್ತದೆ.
ಆ ಧರ್ಮ, ನಿಜ ನಿನ್ನ ಮಾತು. ಆ ಅಂದಾಗೆ ಧರ್ಮ, ನಿನ್ನಿಂದ ಒಂದು ನನಗೆ ಕೆಲಸವಾಗಬೇಕಿತ್ತು.
ಅದೇನು ಹೇಳಿ ಶ್ರೀಮಂತರೇ, ನನ್ನಿಂದ ಆಗುವಂತಿದ್ದರೆ ಖಂಡಿತವಾಗಿ ನಡೆಸಿಕೊಡುತ್ತೇನೆ.
ಧರ್ಮ, ನನ್ನ ಬಹುದಿನದ ಕನಸು ಈ ಊರಿನ ಧರ್ಮಾಧಿಕಾರಿಯಾಗಬೇಕೆಂದು. ಈ ನನ್ನ ಕನಸು ನನಸಾಗಬೇಕಾದರೆ ನಿನ್ನ ಸಹಕಾರ ಬೇಕಿತ್ತು.
ಅದೇನು ಹೇಳಿ ಶ್ರೀಮಂತರೇ, ನಾನೇನು ಮಾಡಬೇಕೆಂದು?
ಧರ್ಮ, ನಮ್ಮೂರಿನ ಜನರ ಪಾಲಿಗೆ ನೀನೇ ದೇವರು, ನಿನ್ನ ಮಾತೇ ಅವರಿಗೆ ಅಂತಿಮ. ಹೀಗಿರುವಾಗ ಈ ಊರ ಜನರುಗಳ ಮುಂದೆ ನಾನೇ ಧರ್ಮಾಧಿಕಾರಿ ಎಂದು ಘೋಷಿಸಬೇಕು.
ಕ್ಷಮಿಸಿ ಸಾಹುಕಾರ್ರೆ, ಆ ಕೆಲಸ ನನ್ನಿಂದ ಆಗುವುದಿಲ್ಲ.
ಅಂದರೆ ನನ್ನ ಮಾತಿಗೆ ನಿನಗೆ ಬೆಲೆ ಇಲ್ಲವೇನು?
ಬೆಲೆ ಇದೆ ಸಾಹುಕಾರ್ರೆ, ಬೆಲೆ ಇದೆ. ಊರ ಜನರನ್ನು ಸೇರಿಸೋಣ, ಅವರು ಒಪ್ಪಿಗೆ ಕೊಟ್ಟರೆ ನೀವೇ ಧರ್ಮಾಧಿಕಾರಿಯಾಗಿ ಈ ದೇವಸ್ಥಾನಕ್ಕೆ ಮುಂದುವರಿಯಿರಿ. ಇದೇ ನನ್ನ ಸಲಹೆ.
ಬೆಂಕಿ ಹಚ್ಚು ನಿನ್ನ ಸಲಹೆಗೆ. ಧರ್ಮ, ಧರ್ಮ, ಊರ ಜನರನ್ನು ನಂಬಿ ಈ ಅಗರ್ಭ ಶ್ರೀಮಂತನನ್ನು ಎದುರಾಕಿಕೊಂಡು ಸುಮ್ಮನೆ ಕಷ್ಟಕ್ಕೆ ಬೇಡ.
ಸಾಹುಕಾರ, ಕಷ್ಟಕ್ಕೆ ಹೆದರುವ ಹೇಳಿ ನಾನಲ್ಲ. ಈ ಕಲಾ ಪ್ರೇಕ್ಷಕರೇ ನನ್ನ ಪಾಲಿನ ದೇವರು.
ದೇವರು ಕಾಣದ ನಿನ್ನ ದೇವರು ನನ್ನ ಕೈಗೆ ಸಿಕ್ಕರೆ ಕಾಸು ಕಾಸು ಕೊಟ್ಟು ಖರೀದಿಸುವೆ. ದೇವರನ್ನೇ ಖರೀದಿಸಬಲ್ಲ ಈ ಕುಬೇರನಿಗೆ ನೀನ್ಯಾವ ಲೆಕ್ಕಲೇ?
ಮುಚ್ಚು ಬಾಯಿ ದುರಂಕಾರಿ. ಈ ದೇವರನ್ನು ಖರೀದಿಸಲು ನೀನಾರು? ಈ ಜಗತ್ತನ್ನೇ ಆ ದೇವರು ಖರೀದಿಸಿದ್ದಾರೆ. ಭಯ ಭಕ್ತಿ ಎಂಬುದೇ ನಿನ್ನಲ್ಲಿಲ್ಲ. ಸುಳ್ಳು ನಿನ್ನ ಜೀವನವಾಗಿ ಬಿಟ್ಟಿದೆ. ಇನ್ನಾದರೂ ಬದಲಾಗಿ ಸತ್ಯದಿಂದ ನಡೆದುಕೋ. ಸ್ವಲ್ಪವಾದರೂ ಕಡಿಮೆಯಾಗಬಹುದು ನೀನು ಮಾಡಿದ ಪಾಪ.
ಪಾಪ ಕೋಪ ಶಾಪಗಳಿಗೆ ಎದರಿ ಪಾಪ ಮಾಡದೆ ಹೋದರೆ ಬರೀ ಧರ್ಮವಂತರೇ ತುಂಬಿ ಬಿಡುತ್ತಾರೆ ಈ ಜಗತ್ತಿನಲ್ಲಿ. ಆಗ ನನ್ನಂತವನಿಗೆ ಬೆಲೆಯಲ್ಲಿ? ಧರ್ಮ, ಸಮಯ ಬಂದಾಗ ಬದಲಾಗಬೇಕು. ಬದಲಾಗು. ಬದಲಾಗಲು ಸಾಧ್ಯವಿಲ್ಲವೆಂದು ಹೇಳಲಿಕ್ಕೆ ನೀನೇನು ಸತ್ಯ ಹರಿಶ್ಚಂದ್ರನ ಮೊಮ್ಮಗನಲ್ಲ.
ಸಾಕಾರ, ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನ. ನನ್ನ ಅಣ್ಣ ಸತ್ಯ ಹರಿಚಂದ್ರನ ಮೊಮ್ಮಗನ ಅಲ್ಲವೇ ಇರಬಹುದು, ಆದರೆ ಅವರು ನಡೆದ ಬಂದ ದಾರಿಯಲ್ಲಿ ನಡೆಯುವನು. ಅಂತವನ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗಿಲ್ಲ. ನನಗೆ ಕೋಪ ಬರುವ ಮುನ್ನ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ನಾಗ, ಸುಮ್ನೆ ಮಾತಿಗೆ ಮಾತು ಬೆಳೆಸೋದು ಸರಿಯಲ್ಲ. ಸುಮ್ನೆ ಧನರಾಜ್ ಹೇಳಿದಂತೆ ಅವರ ಮಾತನ್ನು ಕೇಳಿಬಿಡು.
ಮುಚ್ಚೆ ಚಿನಾಲಿ, ನೀನೊಂದು ಹೆಣ್ಣೆಂದು ಸುಮ್ಮನೆ ಬಿಟ್ಟಿದ್ದೇನೆ. ಇನ್ನೊಂದು ಮಾತನಾಡಿದರೆ ನಿನ್ನ ನಾಲಿಗೆ ಕತ್ತರಿಸಿ ಬಿಟ್ಟೇನು. ಎಚ್ಚರ
ಲೇ ನಾಗ, ನಿನ್ನಂತ ನಾಯಿಗಳನ್ನು ನಾನು ಬಹಳ ಸಾಕಿದ್ದೇನೆ, ಸವಲತ್ತು ಕೊಟ್ಟಿದ್ದೇನೆ, ಸಮಯ ಬಂದಾಗ ಬಾಲವನ್ನು ಕತ್ತರಿಸಿದ್ದೇನೆ.
ಸಾಕಾರ, ನೀನು ಸಾಕಿದ ನಾಯಿಯ ಬಾಲ ಕತ್ತರಿಸಬಹುದು, ಆದರೆ ಈ ನಾಗ ನಿಯತ್ತಿನ ನಾಯಿ, ದುರಾಸೆ ತುಂಬಿರುವ ನಾಯಿ, ಬಡವರ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವ ನಿನ್ನಂತ ಹುಚ್ಚ ನಾಯಿಗಳನ್ನು ಕೊಚ್ಚಿ ಹಾಕಲೆಂದು ಹುಟ್ಟಿ ಬಂದಿರುವೆ ಈ ಊರಿನ ಹುಲಿಯಾಗಿ.
ಈ ಊರಿನ ಹುಲಿ. ಲೇ ನಾಗ, ನನ್ನ ಆಸೆಗೆ ಎದುರಾಗಿ ನನ್ನನ್ನು ಅವಮಾನ ಮಾಡಿ ಹುಲಿಯಂತೆ ಅಪ್ಪರಿಸುತ್ತಿರುವ ನಿನ್ನ ಸೋಕಿಗೆ ಇಷ್ಟರಲ್ಲಿಯೇ ಉತ್ತರ ಕೊಡುತ್ತೇನೆ. ಲೇ ಧರ್ಮ!
ಇನ್ನು ಮುಂದೆ ಶುರುವಾಯಿತು ಮಗನೇ ನಿನಗೆ ಶನಿಯ ಕಾಟ. ಬರ್ತೇನೆ. ಬಾ ಕವಿತಾ, ಬಾ ಕವಿತಾ, ಹೋಗೋಣ.
ಹೋಗಲೇ, ನಾನು ಯುದ್ಧಕ್ಕೆ ಕಾದಿರುವ ವೀರ ನಿನ್ನಂತ.